ಹಲವಾರು ವರ್ಷಗಳ ಕಾಲ ಗುಡಿಬಂಡೆಯ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಇಂದು ವಯೋನಿವೃತ್ತರಾದ ಬಿ ಎನ್ ಸಿದ್ದಯ್ಯನವರನ್ನು ಇಂದು ತಾಲೂಕಿನ ಶಿಕ್ಷಕರು ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಡುಗೆ ನೀಡಿದರು. ಬಿ ಎನ್ ಸಿದ್ದಯ್ಯನವರು ಇಂಗ್ಲಿಷ್ ಭಾಷಾ ಶಿಕ್ಷಕರಾಗಿ ಶಾಲೆಯ ಮಕ್ಕಳಲ್ಲಿ ಮರೆಯಲಾರದ ಛಾಪು ಮೂಡಿಸಿದ್ದಾರೆ. ಸರಳ ಹಾಗೂ ಮೃದು ಸ್ವಭಾವದ ಸಿದ್ದಯ್ಯ ಎಲ್ಲ ಶಿಕ್ಷಕರು, ಪೋಷಕರು ಹಾಗೂ ಮಕ್ಕಳೊಂದಿಗೆ ಮಧುರ ಸಂಬಂಧವನ್ನು ಹೊಂದಿದ್ದರು. ಇವರ ಸೇವೆ ಹಾಗೂ ವ್ಯಕ್ತಿತ್ವವನ್ನು ನಾವೆಂದಿಗೂ ಮರೆಯುವುದಿಲ್ಲವೆಂದು ಅವರ ಸಹೋದ್ಯೋಗಿಗಳು, ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಹಾಗೂ ನಾಗರಿಕರು ಈ ಸಮಯದಲ್ಲಿ ತಮ್ಮ ಅಭಿಪ್ರಾಯದಲ್ಲಿ ತಿಳಿಸಿದರು.
ಒಂದು ಎರಡು ವರ್ಷದ ಹಿಂದೆ ಕೇವಲ ಹೆಚ್ ಎಂ ಜೊತೆ ಅವರೊಬ್ಬರೇ ಇದ್ದಿದ್ದು. ಒಂದು ದಿವಸ ಶಾಲೆಗೆ ಭೇಟಿ ಕೊಟ್ಟಾಗ ಅವರು ಸಮಸ್ಯೆಯನ್ನು ಹೇಳಿದ್ರು, ಮೇಡಮ್ ಇಂಗ್ಲೀಷು ನಾನೇ ನೋಡ್ಕೋಬೇಕು, ಬೇರೆ ಸಬ್ಜೆಕ್ಟು ನಾನೇ ನೋಡಬೇಕು, ನನಗೆ ಫಸ್ಟ್ ಅತಿಥಿ ಶಿಕ್ಷಕರನ್ನು ಹಾಕ್ಕೊಡಿ ಅಂತ. ಅಂಥ ಒಂದು ಸನ್ ಅವರು ಸಮತೋಲನವನ್ನು ಕಳೆದುಕೊಳ್ಳದೆ ಶಾಲಾ ಮಕ್ಕಳನ್ನ ಬಹಳ ಶಿಸ್ತಾಗಿ ಕಲಿಸ್ಕೊಡ್ತಾ ಇದ್ರು.
ಇರ್ತಕ್ಕಂಥದ್ದು ನಮ್ದೆಲ್ಲ ಪುಣ್ಯ ಅಂತ ಅನಿಸ್ತದೆ. ನಾನು ಇಲ್ಲಿಗೆ ಬಿ ಆರ್ ಪಿ ಆಗಿ ಬಂದ ನಂತರ ಶಾಲೆ ಭೇಟಿಗಾಗಿ ಅವ್ರ ಶಾಲೆಗೆ ಹೋದಾಗ ಸಿದ್ದಯ್ಯ ಸರ್ ಅವರ ಪ್ರಥಮ ಭೇಟಿ ಆಯಿತು. ಬಹಳ ಸೌಜನ್ಯವಾಗಿರ್ತಕ್ಕಂಥ ವ್ಯಕ್ತಿ ಅವರು. ಇಲಾಖೆಯಲ್ಲಿ ಪರಿಶ್ರಮ ಪಟ್ಟು ಇಡೀ ಶಾಲೆಯನ್ನ ಅಚ್ಚುಕಟ್ಟಾಗಿ ವಿವರಣೆ ಮಾಡಿರ್ತಕ್ಕಂಥ ವ್ಯಕ್ತಿ ನನಗೆ ಬಂದಿರತಕ್ಕಂಥ ಮೊದಲನೇ ಅನುಭವ ಅವರು. ಇಲಾಖೆಯಲ್ಲಿ ಯಾವ ಕೊಠಡಿ ಎಲ್ಲಿದೆ, ಇಲ್ಲಿ ಒಂದು ಕಾರ್ಯಕ್ರಮ ಇಲಾಖೆ ನಮ್ಮ ಇಲಾಖೆಯ ಪರವಾಗಿ ಶಿಕ್ಷಕರಿಗೆ, ಪ್ರೌಢಶಾಲಾ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಟಿ ಬಿ ಎಫ್ ವತಿಯಿಂದ ಒಂದು ಕಾರ್ಯಕ್ರಮ ನಡೀಬೇಕಾಯಿತು. ಆ ಸಂದರ್ಭದಲ್ಲಿ ಇಲ್ಲಿ ಬಂದಾಗ ಶಂಕರ್ ಸರ್ ಅವರು ಮುಖ್ಯೋಪಾಧ್ಯಾಯ ಸಹಕಾರ ಕೊಟ್ಟರು. ಹಿರಿಯರಾಗಿ ಸಿದ್ದಯ್ಯ ಸರ್ ಅವರು ಆ ಶಂಕರ್ ಸರ್ ಜೊತೆಗೂಡಿ ಪ್ರತಿಯೊಂದು ಕೊಠಡಿಯನ್ನು ಪರಿಚಯ ಮಾಡಿಕೊಟ್ರು.
ಸಿದ್ದಪ್ಪ ಅವ್ರನ್ನ ನಾವೆಲ್ಲರೂ ನಮ್ಮ ನಾನು ಮತ್ತು ನಮ್ಮ ಶ್ರೀರಾಮ್ ಅವರು ನಾಗೇಶ್ವರರಾವ್ ಅಂತಾನೆ ಕರೀತಾರೆ. ಯಾಕಂದ್ರೆ ಅಷ್ಟೇ ಪರ್ಸನಾಲಿಟಿ ಇರೋದು, ಅಷ್ಟೇ ಚಲಾಕಿ ಇದ್ರು ಅವರು, ಅಷ್ಟೇ ಒಳ್ಳೆ ಮನಸ್ಸು, ಸರಳ ಸಜ್ಜನಿಕೆಯ ವ್ಯಕ್ತಿ. ಪಾಪ ಒಂದು ಒಳ್ಳೆ ಹತ್ತಿ ಮನಸ್ಸು ತರ ನಗನಗ್ತಾ ಇರ್ತಕ್ಕಂಥದ್ದು. ಸುಮಾರು ನೋಡಿ ಇವತ್ತು ಇನ್ನೂ ಒಂದು ಹತ್ತು ವರ್ಷ ಕೊಟ್ಟರು ಸಹ ಇವ್ರಿಗೆ ಸರ್ವಿಸ್ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರ ವೃತ್ತಿ ಜೀವನದಲ್ಲಿ ಕೇವಲ ಒಂದು ಇಪ್ಪತ್ತೆರಡು ವರ್ಷ ಏನೋ ಸಿಕ್ಕಿದೆ ಅಷ್ಟೇ ಅವ್ರಿಗೆ ಸರ್ವಿಸ್. ಬೇ ಮೊದಲು ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲಸ ಮಾಡಿ ಅಲ್ಲಿ ಬಿಟ್ಟು ಮತ್ತೆ ಓದಿ ಮತ್ತೆ ಈ ಶಿಕ್ಷಣ ಇಲಾಖೆಗೆ ಬಂದು ಸಾಕಷ್ಟು ಸರ್ವಿಸ್ ಮಾಡಿದ್ರು.
ಇವತ್ತು ವಯೋನಿವೃತ್ತಿಯನ್ನ ಹೊಂದುತ್ತಾ ಇದ್ದಾರೆ.
ಸೊ ಅದಕ್ಕೆ ನಮ್ಮ ಒಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಶಿಕ್ಷಕರು ನಾವು ಏನೋ ಒಂದು ಕಳ್ಕೊಂತಾ ಇದ್ದೀವಿ ಏನೋ ಅಂತಕ್ಕಂಥ ಒಂದು ಭಾಸವಾಗ್ತಾ ಐತೆ. ಏನಂತಂದ್ರೆ, ಈ ಒಂದು ಬಿ ಎನ್ ಸಿದ್ದಯ್ಯರವರು ಬಹಳ ಉತ್ತಮರು, ಪ್ರಾಮಾಣಿಕರು, ಉತ್ತಮ ರೀತಿಯಲ್ಲಿ ಕೆಲಸವನ್ನ ನಿರ್ವಹಿಸಿಕೊಂಡು ಹೋಗ್ತಾ ಇದ್ರು. ಅವರು ಯಾವುದೇ ಒಂದು ಸಣ್ಣ ಜೀವಿಗೂ ಸಹ ನಾನು ಹಾನಿ ಮಾಡ್ತಕ್ಕಂಥ ಸ್ವಭಾವ ಅವರಲ್ಲಿ ಇರ್ಲಿಲ್ಲ. ಮೃದು ಸ್ವಭಾವದವರು ಅವರು. ನಮ್ಮ ಒಂದು ಈ ಒಂದು ಶಾಲೆಗೆ ಯಾವಾಗ ಆಗಮಿಸಿದ್ರು ಆವಾಗಲಿಂದ ಸಹ ನಾನು ಯಾರು ಇರ್ಲಿ ಇಲ್ಲದೆ ಹೋಗ್ಲಿ ಅವರ ಕರ್ತವ್ಯವನ್ನ ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ರು.
ಇದೇ ವೇಳೆಯಲ್ಲಿ ನಿವೃತ್ತರಾದ ಬಿ ಎನ್ ಸಿದ್ದಯ್ಯ ದಂಪತಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಮತ್ತೆ ಅವ್ರು ಕಾಣಿಸಲ್ಲ, ಆ ಮೇಡಮ್ ಅವ್ರು ಕಾಣಿಸಲ್ಲ. ಅದಕ್ಕೆ ಕೊಟ್ಬಿಟ್ಟು ನಿಂತ್ಕೊಂಡ್ಬಿಟ್ರೆ ಸರಿ. ಅಣ್ಣ, ಹಿಂದಕ್ಕೆ ಬಂದ್ಬಿಡಿ.
ಈ ಸಮಯದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಸದಸ್ಯರಾದ ರಾಜೇಶ್, ಪ್ರೆಸ್ ರಾಜೇಶ್, ನಾಮನಿರ್ದೇಶಿತ ಸದಸ್ಯರಾದ ಅಂಬರೀಶ್, ಆದಿನಾರಾಯಣಪ್ಪ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಲಾಜಿ, ಪ್ರಧಾನ ಕಾರ್ಯದರ್ಶಿ ಶ್ರೀರಾಮಪ್ಪ, ಖಜಾಂಚಿ ಶ್ವೇತಾ, ಉಪಾಧ್ಯಕ್ಷೆ ಸುಮಿತ್ರಾ, ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷ ಬುಲೆಟ್ ಶ್ರೀನಿವಾಸ್, ಬಿಆರ್ಸಿ ಗಂಗರತ್ನಮ್ಮ, ಮುಖ್ಯ ಶಿಕ್ಷಕ ಶಂಕರ್, ಬಿಆರ್ಪಿ ಮಂಜುನಾಥ್, ಭಾರತಿ, ಇಸಿಒ ನಂಜುಂಡಪ್ಪ, ರಾಘವೇಂದ್ರ ಮೊದಲಾದವರು ಭಾಗಿಯಾಗಿದ್ದರು.